ಇಲ್ಲಿ ಯಾರು ಜೈಕರ್ ಆಗ್ಬಿಟ್ಟು. ಎಲ್ಲರಿಗೂ ನಮಸ್ಕಾರ. ಮಲಗಿದಿರೋ ಎದ್ದಿದ್ದೀರೋ ಅಂತ ನೋಡ್ತಾ ಇದ್ದೀನಿ. ಎಲ್ಲ ಪಾಪ 11 ಗಂಟೆಗೆ ಬಂದಂತೆ ಊಟ ಮಾಡಿಲ್ಲ ಅಂತ ಗೊತ್ತಾಯ್ತು. ಸದ್ಯ ಇಲ್ಲ, ಭಾಷಣ ಮಾಡೋದ್ ಬೇಡ ಅಂತ ತೀರ್ಮಾನ ಮಾಡಿದೆ. ದುಡ್ಡು ತಲುಪಿದ್ಯೋ ಇಲ್ಲೋ, ಬಸ್ ಫ್ರೀ ಹೋಗ್ತಾ ಇದೀರೋ ಇಲ್ಲೋ, 2000 ರೂಪಾಯಿ ಅಕೌಂಟ್ ಬರ್ತಾ ಇದೆಯೋ ಇಲ್ಲೋ ಅಂತ ಫಸ್ಟ್ ಕೇಳ್ಬಿಟ್ಟು ಆಮೇಲೆ ಭಾಷಣ ಮಾಡ್ತೀನಿ. ಬರ್ತಾ ಇದೆ ಅಂದ್ರೆ ಭಾಷಣ, ಇಲ್ಲ ಅಂದ್ರೆ ಭಾಷಣ ಇಲ್ಲ. ಬರ್ತಾ ಇದೆಯಾ ದುಡ್ಡು? ತಾಯಿ ಕೈ ಎತ್ತವ? ಪಾಪ ಅವರೆಲ್ಲ ಹಿಂದೆ ಎಲ್ಲ ಸ್ಟೇಡಿಯಂ ಅಲ್ಲಿ ನಿಂತಿದ್ರು. ಫ್ರೀ ಬಸ್ ಓಡಾಡ್ತಾ ಇದ್ದೀರಾ? ಗುಡ್. ಕರೆಂಟ್ ಬಿಲ್ಲು 0 ಬಿಲ್ ಬರ್ತಾ ಇದೆಯಾ ನಿಮ್ಗೆ? ನಿಮ್ಗೆ? ಓ, ಹಂಗಾರೆ ನುಡ್ದಂತೆ ನಡೆದಿದೀವಾ? ಕೇಳ್ತಾ ಇಲ್ಲ ತಾಯಿ, ನುಡ್ದಂತೆ ನಡೆದಿದ್ದೀವಾ? ಹಾ, ಸಮಾಧಾನ ಆಯ್ತು. ಬಂಧುಗಳೇ, ಸರ್ಕಾರದ ನನ್ನ ಸಹೋದ್ಯೋಗಿಗಳಂತ ಶರಣ್ ಪ್ರಕಾಶ್ ಪಾಟೀಲ್ ರವರೇ, ಬೋಸರಾಜ್ ರವರೇ, ನಮ್ಮ ಶಾಸಕ ಮಿತ್ರ ಅಂತ ಬಸವನಗೌಡ ದದ್ದಲ್ರವರೇ, ಬಸವನಗೌಡ ತುರಿಯಾಳ್ರವರೇ, ಹಂಪಯ್ಯ ನಾಯಕರವರೇ.